ಸೋಮನಾಥನ ಮನೆಗೆ ಬಂದ್ರು. ಮಧ್ಯಾಹ್ನದ ಪೂಜಾ ಸಮಯ, ಪ್ರಸಾದ ಎಡಿ ಮಾಡಿದ್ರು. ಸಾಷ್ಟಾಂಗ ಹಾಕ್ರಪ್ಪ ಅಂದ ಕೂಡ್ಲೇನೆ ಗಂಡ ಹೆಂಡತಿ, ಒಂದು ಮೂರ್ನಾಲ್ಕು ವರ್ಷದ ಮಗ ಮಲ್ಲಿಕಾರ್ಜುನ ಮೂವರು ಕೂಡಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಆವಾಗ ಗುರುಗಳಾಗಿರ್ತಕ್ಕಂಥ ಕದಿರ ರೇಮಯ್ಯನವರು, ಶಿವಯೋಗಿನೇ ಸಂತೃಪ್ತೆ ತೃಪ್ತ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ. ಒಬ್ಬ ಪರಿಪೂರ್ಣನಾಗಿರ್ತಕ್ಕಂಥ ಶಿವಯೋಗಿ ಸಂತೃಪ್ತ ಆದ ಅಂತಂದ್ರ ಎಲ್ಲ ಸಚರಾಚರ ವಸ್ತುಗಳೆಲ್ಲವೂ ಕೂಡ ತೃಪ್ತಿ ಆಗ್ತವ. ಯಾವಾಗ ಸಚರಾಚರ ವಸ್ತು ತೃಪ್ತಿ ಆಗ್ತವ, ಅವು ಶಿವನೇ ತೃಪ್ತಿ ಆಗ್ತಾನ. ಶಿವ ತೃಪ್ತಿ ಆದ್ರೆ ಸಕಲ ಸಚರಾಚರ ವಸ್ತುಗಳೇ ತೃಪ್ತಿ ಆಗ್ತವ ಅನ್ನೋ ಭಾವದಿಂದ ಈ ಮಂತ್ರ ಅಂದ್ರು. ಇಷ್ಟಲಿಂಗಕ್ಕೆ ಅರ್ಪಿತವಾಗಿ ಮಹಾಲಿಂಗಕ್ಕೆ ತೃಪ್ತಿಯಾಗ್ಲಿ ಅಂತ ತಿಳ್ಕೊಂಡು ಅವ್ರು ನಮಸ್ಕಾರ ಮಾಡಿದ್ರು. ಆಯ್ತ್ರಪ್ಪ ಅಂತ ತಿಳ್ಕೊಂಡು ಆನಂದದಿಂದ ಪ್ರಸಾದ ಮಾಡಿದ್ರು ಕದಿರ ರೇಮಯ್ಯನವರು. ಪ್ರಸಾದ ಆದ ಕೂಡಲೇ ಸ್ವಲ್ಪ ಬಿಸಿಲು ಕಡಿಮೆಯಾಗಿತ್ತು. ಆತಪ್ಪ ನಾವು ಇನ್ನು ಪ್ರಯಾಣ ಬೆಳೆಸ್ತೀವಿ ಅಂತ ತಿಳ್ಕೊಂಡು ಶ್ರೀಶೈಲದತ್ತ ಹೋದ್ರು ಕದಿರ ರೇಮಯ್ಯನವರು. ಮಾರನೇ ದಿವಸ ಏನಾಗ್ಯದ ಅಂತಂದ್ರೆ, ಇಲ್ಲಿ ಸೋಮನಾಥನ ಹೆಂಡತಿ ಅಣ್ಣಲಾದೇವಿ ಕಾಡಿಗೆ ಹೋಗಿ ಒಂದಿಷ್ಟು ಕಟ್ಟಿಗೆ ಮಾಡ್ಕೊಂಡು ಬರ್ಬೇಕು ಅಂತ ತಿಳ್ಕೊಂಡು ಹೋಗ್ತಕ್ಕಂಥ ಸಮಯದೊಳಗ ಆ ಒಂದು ಮೂರ್ನಾಲ್ಕು ವರ್ಷದ ಮಗ ಅವ್ವ ಅವ್ವ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ತಿಳ್ಕೊಂಡು ಹಠ ಮಾಡಿ ಬೆನ್ ಹತ್ತಿ ಕಾಡಿಗೆ ಹೋಗ್ಬಿಟ್ಟದ ತಾಯಿ ಜೊತೆಗೆ. ಅವನ ಹೆಸರೇನು? ಮಲ್ಲಿಕಾರ್ಜುನ. ತಾಯಿ ಮುಂದೆ ನೋಡಿ ಕಟ್ಟಿಗೆ ಮಾಡಕತ್ತಾಳ. ಹಿಂದೆ ಏನಾಗ್ಯದ ಅಂತಂದ್ರೆ, ಮೊದಲೇ ಪಾಪ ಸಣ್ಣ ಮಗು, ಅದಕ್ಕೆ ಏನು ಗೊತ್ತಾಗ್ಬೇಕು, ಒಂದು ಹುತ್ತಿತ್ತು ಏನಿತ್ತು ಹಿಂಗ ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ಅದ್ರ ಮ್ಯಾಲ ಹತ್ತದ ತಡ ಒಳಗಡೆ ಇರ್ತಕ್ಕಂಥ ಒಂದು ಘಟಸರ್ಪ, ಒಂದು ನಾಗರ ಹಾವು ಆ ಸಣ್ಣ ಮಗುವಿಗೆ ಕಚ್ಚಿ ಬಿಡುತ್ತು. ಆ ಹಾವು ಕಚ್ಚುದೇ ತಡ ಅಮ್ಮ ಅಂತ ಕೂಗ್ಯಾನ. ನೋಡು ನೋಡುವಷ್ಟರಲ್ಲಿಯೇ ಆ ಮಗುವಿನ ಬಾಯಿಯೊಳಗ ಬುರುಗು ಬಂದು ವಿಲಿ ವಿಲಿ ಒದ್ದಾಡಿ ಸತ್ತು ಬಿಡುತ್ತು. ನೋಡ್ ನೋಡುದ್ರೊಳಗ ತಾಯಿ ನೋಡ್ತಾಳ, ಮಗು ತೀರಿ ಹೋಗಿಬಿಟ್ಟದ, ಮೈ ತಣ್ಣಗಾಗ್ಬಿಟ್ಟದ, ಮೈ ಎಲ್ಲ ನೀಲಿಯಾಗಿ ಬಿಟ್ಟದ. ಮದುವೆಯಾದ ಹನ್ನೆರಡು ವರ್ಷಕ್ಕೂ ಹುಟ್ಟಿರ್ತಕ್ಕಂಥ ಅಪರೂಪ ಮಗು ಮಲ್ಲಿಕಾರ್ಜುನ ಯಾವಾಗ ತನ್ನ ಕಣ್ಣೆದುರೇ ತೀರಿ ಹೋತೋ, ಯಾವ ತಾಯಿಗೆ ದುಃಖ ಆಗುದಿಲ್ಲ ಹೇಳ್ರಿ, ಯಾವ ತಾಯಿಗೆ ನೋವಾಗುವುದಿಲ್ಲ. ಅಳತಾ ಅಳತಾ ಸತ್ತಿರ್ತಕ್ಕಂಥ ಪಾಪ ಆ ಮಗನನ್ನು ಹೊತ್ತುಕೊಂಡು ಮನೆಗೆ ಬರ್ತಾಳ ಅಣ್ಣಲಾದೇವಿ. ಆಗಿರ್ತಕ್ಕಂಥ ಪ್ರಸಂಗ ಇದು, ಕಥೆಯಲ್ಲ ಕಾದಂಬರಿಯಲ್ಲ.
ಯಾವಾಗ ಮಗನ ಹೆಣವನ್ನ ಮನೆಗೆ ತಂದಳು, ಅಷ್ಟರಲ್ಲಿಯೇ ದುಡಿಯಲು ಹೋಗಿರ್ತಕ್ಕಂಥ ಸೋಮನಾಥನು ಬಂದ, ಮಗ ಸತ್ತಿದ್ದ. ಬಹಳ ದುಃಖ ಆತು ಗಂಡ ಹೆಂಡತಿಗೆ. ಒಬ್ರಿಗೊಬ್ರು ಕೊಳ್ಳಿ ಹಾಕೊಂಡು ಅಳತಾರ, ಶಿವನನ್ನ ನೆನೆಸ್ತಾರ, ಬೈಕೊಂತ ಅಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ರ, ಮನ್ಯಾಗ ಯಾರೋ ತೀರ್ಕೊಂಡ್ರು ಅಂತಂದ್ರ ಸಣ್ಣ ಮಕ್ಕಳಾಗಿರ್ಬೋದು, ಗಂಡರಾಗಿರ್ಬೋದು, ಹೆಂಡತಿನ ಆಗಿರ್ಬೋದು, ನಾವು ದೇವ್ರ ಮೇಲೆ ಸಿಟ್ಟು ಮಾಡ್ತೀವಿ. ಎಷ್ಟೋ ಜನ ದೇವ್ರ ಮೇಲೆ ಇರ್ತಕ್ಕಂಥ ಆ ಜಗಲಿ ಮೇಲೆ ಇರ್ತಕ್ಕಂಥ ದೇವ್ರಗಳನ್ನ ಒಯ್ದು ಹೊರಗೆ ಒಗಿತಾರ. ಇಟ್ಟು ಭಯ ಮಾಡದೆ, ಇಟ್ಟು ಭಕ್ತಿ ಮಾಡದೆ, ಇಟ್ಟು ಪೂಜೆ ಮಾಡದೆ, ಇಟ್ಟು ಅರ್ಚೆ ಮಾಡದೆ ನನಗೇನು ಸುಖ ಕೊಟ್ಟಿ ಅಂತ ತಿಳ್ಕೊಂಡು ಎಷ್ಟೋ ಜನ ಆ ದೇವ್ರ ಫೋಟೋ ಹೊಡೆದಿದ್ದು ನೋಡಿವಿ, ಜಗಲಿ ಮೇಲೆ ಇರ್ತಕ್ಕಂಥ ದೇವರನ್ನ ಎತ್ತಾಗೂ ಒಗೆದಿದ್ದು ಕೂಡ ನಾವು ನೋಡಿವಿ, ಇಲ್ಲ ಅಂತಲ್ಲ. ಆದ್ರ ಈ ಗಂಡ ಹೆಂಡತಿ ಹಂಗ ಮಾಡೋದಿಲ್ಲ. ಹೇ ಪರಮಾತ್ಮ, ಮದುವೆ ಆದ್ರೂ ಕೂಡ ಹನ್ನೆರಡು ವರ್ಷ ಆಗಿದ್ರು ಕೂಡ ಮಕ್ಕಳು ಇದ್ದಿದ್ದಿಲ್ಲ, ನಿನ್ನ ಆಶೀರ್ವಾದದಿಂದ ಒಂದು ಗಂಡು ಮಗು ಆತು. ಆದ್ರೆ ಆ ಮಗು ದೀರ್ಘಾಯುಷ್ಯ ಆಗ್ಲಿಲ್ಲ, ಅಲ್ಪಾಯುಷ್ಯ. ಈ ನಾಲ್ಕು ವರ್ಷ ಆದ್ರೂ ಕೂಡ ಅಂಥ ಮಗುನನ್ನ ಕೊಟ್ಟು ಆ ಮಗುವಿನ ಜೊತೆಗೆ ನಾಲ್ಕು ವರ್ಷಗಳ ಕಾಲ ದಿನ ಕಳೀತಕ್ಕಂಥ ಒಂದು ಒಳ್ಳೆ ಯೋಗ ಕೊಟ್ಟಿಯಲ್ಲ ಪರಮಾತ್ಮ. ಪರಮಾತ್ಮನನ್ನು ನೆನೆಸ್ತಾರ. ಅಪರೂಪಕ್ಕೆ ಹುಟ್ಟಿರ್ತಕ್ಕಂಥ ಈ ಮಗನನ್ನ ಎಲ್ಲಿ ಮಣ್ಣು ಮಾಡುವುದು ಅಂತ ತಿಳ್ಕೊಂಡು ತಮ್ಮ ಮನೆಯೊಳಗ ಮಣ್ಣು ಮಾಡ್ತಾರ, ಮನ್ಯಾಗ. ಯಾಕೆ? ಮಗನ ನೆನಪು ಸದಾ ನಮ್ಮ ಕಣ್ಣು ಮುಂದೆ ಇರ್ಲಿ ಅನ್ನೋ ಕಾರಣಕ್ಕಾಗಿ ಮನೆಯೊಳಗ ಮಣ್ಣು ಮಾಡ್ತಾರ. ಯಾರದ್ದು? ಮಲ್ಲಿಕಾರ್ಜುನ ಎಂಬತಕ್ಕಂಥ ನಾಲ್ಕು ವರ್ಷದ ಮಗಂದು. ಹಿಂಗ ಹತ್ತು ಹನ್ನೆರಡು ದಿವಸ ಹೋಗ್ತದ. ಮುಂದೆ ಏನಾಗ್ತದ ಅಂತಂದ್ರ, ಗುರುಗಳ ಭೆಟ್ಟಿಗೆ ಹೋಗಿರ್ತಕ್ಕಂಥ ಕದಿರ ರೇಮಯ್ಯನವರು ವಾಪಸ್ ಮತ್ತೆ ಕಲ್ಯಾಣಕ್ಕೆ ಬರ್ತಕ್ಕಂಥ ಸಮಯದೊಳಗ ಇದೇ ಹಳ್ಳಿ ಹತ್ತದ. ಅದಕ್ಕ ಮತ್ತವರು ಮಧ್ಯಾಹ್ನದ ಸಮಯನೇ ಆಗಿತ್ತು. ಮತ್ತ ಇವ್ರ ಮನೆ ಮುಂದೆ ನಿಂತ್ಕೊಂಡು ಭಿಕ್ಷಾಂದೇಹಿ ಅಂದ್ರು. ಜಂಗಮರನ್ನ ನೋಡ್ತಾರ. ಮೊದಲು ಯಾವ ರೀತಿಯಾಗಿ ಅತ್ಯಂತ ಖುಷಿಯಿಂದ ಭಕ್ತಿಯಿಂದನೇ ಒಳಗೆ ಬರಮಾಡಿಕೊಂಡಿದ್ರೋ, ಈಗಲೂ ಕೂಡ ಅದೇ ಖುಷಿಯಿಂದ, ಅದೇ ಭಕ್ತಿಯಿಂದ, ಅದೇ ಭಾವದಿಂದ ಆ ಕದಿರ ರೇಮಯ್ಯನವರನ್ನ ಒಳಗೆ ಬರಮಾಡಿಕೊಳ್ತಾರೆ. ಯಪ್ಪ, ಮತ್ತ ಲಿಂಗ ಪೂಜೆ ಆಗ್ಬೇಕಪ್ಪ, ಆಯ್ತ್ರಿಯಪ್ಪ ಅಂತ ತಿಳ್ಕೊಂಡು ಸ್ನಾನ ಮಾಡಿಸ್ಯಾರ. ಪೂಜಾಕ್ಕೆಲ್ಲ ವ್ಯವಸ್ಥೆ ಇತ್ತು, ಪೂಜಾ ಕುಂತ್ಕೊಂಡಾರ ಕದಿರ ರೇಮಯ್ಯನವರು. ಇತ್ತ ಅಣ್ಣಲಾದೇವಿ ಆ ಗುರುಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಡಿಗೆ ಮಾಡ್ಯಾಳ, ಅಡಿಗೆ ಮಾಡಿ ನೀಡ್ಯಾರ. ನೀಡಿದ ಕೂಡ್ಲೆ ಅಂತಾರ, ಸಾಷ್ಟಾಂಗ ಹಾಕ್ರಿಪ್ಪ. ಇಬ್ರು ಸಾಷ್ಟಾಂಗ ಹಾಕಿದ್ರು. ಅಲ್ಲೋ ಸೋಮನಾಥ, ಮೊನ್ನೆ ಬಂದಾಗ ಮೂರು ಜನ ನೀವು ಸಾಷ್ಟಾಂಗ ಹಾಕಿದ್ರಿ, ಮತ್ತು ನಿಮ್ಮ ಮಗ ಮಲ್ಲಿಕಾರ್ಜುನ ಎಲ್ಲದನ್ನ ಕರೀರಿ. ಯಾವಾಗ ಮಲ್ಲಿಕಾರ್ಜುನನ ಕರೀರಿ ಅಂತ ತಿಳ್ಕೊಂಡು ಗುರುಗಳು ಅಂದ್ರು, ಅಣ್ಣಲಾದೇವಿಗೆ ದುಃಖ ತಡ್ಕೊಳಕ್ಕಾಗಲಿಲ್ಲ. ಎಷ್ಟಾಗ್ಲಿ ಹೆಣ್ಣು ಕಳ್ಳ, ಹಡದು ಕಳ್ಳ, ಬಿಕ್ಕಿ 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 ಅಳ್ಳಾಕ ಶುರು ಮಾಡಿದಳು. ಎಲ್ಲಿಂದ ಕರಿಬೇಕ್ರಿ ಗುರುಗಳೇ ನನ್ನ ಮಗನನ್ನ?
ಸ್ವತ್ತು ಸ್ವರ್ಗ ಸೇರೇನ ನನ್ನ ಮಗ, ಅವನನ್ನ ಎಲ್ಲಿಂದ ಕರೀಲಿ ನಾನು? ಯಾಕ್ರಪ್ಪ ಏನಾತು, ಅಂಥದ್ದೇನಾತು? ನೀವು ಹೋದ ಮರುದಿವ್ಸ ಕಟ್ಟಿಗೆ ಮಾಡಕ್ಕಂತ ಹೇಳಿ ಹೋಗಿದ್ದಳ್ರಪ್ಪ ನನ್ನ ಹೆಂಡತಿ. ಮುಂದೆ ನೋಡಿ ಕಟ್ಟಿಗೆ ಮಾಡಕತ್ತಾಳ, ಹಿಂದ ಬಂದು ಒಂದು ಹಾವು ಮಗನ ಕಡಿದು ಬಿಟ್ಟದ. ಅದೇ ಕ್ಷಣದೊಳಗ ನನ್ನ ಮಗ ಸತ್ತು ಹೋದ. ಓಹೋ, ಮಲ್ಲಿಕಾರ್ಜುನ ಸತ್ತ, ಹಾಗಾದ್ರ ಎಲ್ಲಿ ಮಾಡಿರಿ ಅವನ ಸಮಾಧಿ? ಯಪ್ಪ, ನೀವು ಯಾವ ಸ್ಥಾನದೊಳಗೆ ಪೂಜಾಕ ಕುಂತೀರಲ್ಲ, ಯಾವ ಜಗದ ಮೇಲೆ ನೀವು ಪೂಜಾಕ ಕುಂತೀರಲ್ಲ, ನಿಮ್ಮ ಕೆಳಗಡನೆ ನಮ್ಮ ಮಲ್ಲಿಕಾರ್ಜುನನ ಸಮಾಧಿ ಮಾಡೇವಿ. ಶಿವ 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 ಅಂದ್ರು. ಹೀಗಾಯ್ತೇನು, ಹಾಗಾದ್ರೆ ಆ ಮಲ್ಲಿಕಾರ್ಜುನನ ನಾನು ನೋಡ್ಬೇಕಲ್ಲ ಅಂತ ತಿಳ್ಕೊಂಡು ಹಂಗ ಎದ್ದವರ ಮೂವರು ಕೂಡಿ ಮಾಡಿರ್ತಕ್ಕಂಥ ಸಮಾಧಿಯನ್ನು ತೆಗಿತಾರ ತೆಗಿತಾರ. ಕೆಳಗಡೆ ಆ ಮಗುವಿನ ಹೆಣ ಇತ್ತು. ಆ ಮಗುವಿನನ್ನ ನೋಡಿರ್ತಕ್ಕಂಥ ಕದಿರ ರೇಮಯ್ಯನವರಂತಾರ, ಏ ಮಲ್ಲಿಕಾರ್ಜುನ, ನಿನ್ನ ಮನೆಗೆ ಪ್ರಸಾದಕ್ಕೆ ಬಂದಿನೋ ನಾನು, ನಿಮ್ಮವ್ವ ಏನು ಬೇಕು ಎಲ್ಲ ಅಡಿಗೆ ಮಾಡ್ಯಾಳ, ಸಾಷ್ಟಾಂಗ ಹಾಕಕ್ಕ ನೀನ ಇಲ್ಲಲೋ, ಬಾ, ಬಹಳ ಹೊಟ್ಟೆ ಹಸ್ದದ, ಇಬ್ರು ಕೂಡಿ ಪ್ರಸಾದ ಮಾಡೋನು ಬಾ ಅಂತ ಗುರುಗಳು ಕರೆಯುವುದೇ ತಡ. ಆಗ ತಾನೇ ಮಲಗಿಕೊಂಡಿರ್ತಕ್ಕಂಥ ಮಗು ಯಾವ ರೀತಿಯಾಗಿ ಹೇಳ್ತದ ಆ ರೀತಿಯಾಗಿ ಎದ್ದು ಬಂದು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತದ ಆ ಮಲ್ಲಿಕಾರ್ಜುನ ಎಂಬತಕ್ಕಂಥ ಮಗು. ಎಷ್ಟು ಸಂತೋಷ ಆಗ್ಲಿಕ್ಕಿಲ್ಲ ಸೋಮನಾಥ ಅಣ್ಣಲಾದೇವಿಗೆ. ಅದಕ್ಕೆ ಇಲ್ಲಿ ಹೇಳ್ತಾರ ಅಲ್ಲಮ ಪ್ರಭುದೇವರು, ಸೋಹಂ ಎಂಬುದ ಕೇಳಿ ದಾಸೋಹವ ಗೈಯದಿದ್ದೊಡೆ ಅತಿಗಳೆವೆ ಗುಹೇಶ್ವರ. ಪರಮಾತ್ಮ ನಮಗೆ ಏನು ಬೇಕು ಎಲ್ಲವನ್ನೂ ಕೂಡ ಕೊಟ್ಟಾನ. ಆದ್ರ ಬಂದಿರತಕ್ಕಂಥ ಜಂಗಮ ಮೂರ್ತಿಗಳಿಗೆ ಒಂದಿಷ್ಟು ದಾನ ದಾಸೋಹ ಮಾಡ್ತಕ್ಕಂಥ ಗುಣ ಇದ್ದಿದ್ದಿಲ್ಲ ಅಂತಂದ್ರ ಏನು ಮಾಡುವುದದ? ಅಲ್ಲಿ ಆ ಭಕ್ತನ ಜೀವನ ನಿಷ್ಫಲ, ಅದು ಯಾವುದೇ ಪ್ರಯೋಜನ ಇಲ್ಲ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ನಾವೇನು ತಿಳ್ಕೊಳ್ತೀವಿ, ನಮ್ಮಲ್ಲಿರ್ತಕ್ಕಂಥ ಒಂದಿಷ್ಟು ಹಣ ಸಂಪತ್ತು ನಾವು ದಾನ ಧರ್ಮ ದಾಸೋಹಕ್ಕೆ ಕೊಟ್ವಿ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥದ್ದನ್ನ ಕಡಿಮೆ ಆಗ್ತದ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರ ಅದು ಹಂಗಾಗುವುದಿಲ್ಲ. ದಾನೇನ ಭೂತಾನಿ ವಶೀಭವಂತಿ. ಬಾವಿಯೊಳಗ ನೀರಿರ್ತಾವ, ಬಾವಿಯೊಳಗ ನೀರಿರ್ತಾವ. ಆ ನೀರು ನಾವು ಜಗ್ತೀವಿ, ಕೊಡದಾಗೋ ಪಾತ್ರೆಯೊಳಗ ನಾವು ನೀರನ್ನ ನಾವು ಜಗ್ತೀವಿ. ನಾವು ನೀರು ಹೆಂಗೆ ತೆಗಿತೀವಿ ಹಂಗ ಹೊಸ ನೀರು ಬರ್ತಾವೋ ಏನು ಇದ್ದಟ್ಟು ನೀರು ಖಾಲಿ ಆಗ್ತಾವ ತಂಗಿ?
ಖಾಲಿ ಆಗ್ತವೇನ್ರಿವ ನೀರು? ಬಾವ್ಯಾಗ ನೀರು ಖಾಲಿ ಆಗ್ತವ? ಇಲ್ಲ. ಹಳಿ ನೀರು ಹೋಗಿ ಮತ್ತಷ್ಟು ಶುದ್ಧವಾಗಿರ್ತಕ್ಕಂಥ ರುಚಿ ರುಚಿಯಾಗಿರ್ತಕ್ಕಂಥ ನೀರು ಹೆಂಗ ಬರ್ತಾವೋ ಹಂಗ ಎಲ್ಲಿ ಗುರು ಲಿಂಗ ಜಂಗಮ ಅಥವಾ ಒಂದು ಸತ್ಕಾರ ಎಂಬತಕ್ಕಂಥದ್ದು ನಡೆದದ, ಒಂದು ಕೈಯಿಂದ ನಾವು ಕೊಟ್ರ ನೂರು ಕೈಯಿಂದ ಆ ಪರಮಾತ್ಮ ಕೊಡ್ತಾನ ಎಂಬತಕ್ಕಂಥ ಭಾವ ಭಕ್ತರಲ್ಲಿ ಇರಬೇಕು. ಸೋಹಂ ಎಂಬುದ ಕೇಳಿ ದಾಸೋಹವ ಗೈಯದಿದ್ದೊಡೆ ಅತಿಗಳವೆ ಗುಹೇಶ್ವರ. ಬಹಳ ಖುಷಿ ಅನಿಸ್ತದ. ಒಂಬತ್ತು ದಿವಸ ಆತು ಬಸವ ಪುರಾಣ ಶುರುವಾಗಿ. ಅಮೀನಗಡ ಭಕ್ತರಾಗಿರ್ಬೋದು, ಸುತ್ತಮುತ್ತ ಗ್ರಾಮಗಳ ಭಕ್ತರಾಗಿರ್ಬೋದು, ಏನು ದಾಸೋಹ ಎಷ್ಟು ಚಂದ ಮಾಡಾಕತ್ತೀರಿ, ನಿಮ್ಮ ಶಕ್ತಿ ಮೀರಿ ಪ್ರತಿಯೊಬ್ಬರೂ ಕೂಡ ಕೊಡಾಕತ್ತೀರಲ್ಲ, ಇದು ದೊಡ್ಡದು. ಮೊದಲು ಕೊಡೋದು ಕಲಿಬೇಕು ನಾವು. ಸ್ವಾಮಿ ವಿವೇಕಾನಂದರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರಂತ, ಮೊದಲು ಕೊಡ್ರಿಯಪ್ಪ, ಮೊದಲು ಕೊಡ್ರಿ, ಮೊದಲು ಕೊಡ್ರಿ, ಎಲ್ಲಿ ಸತ್ಕಾರ್ಯ ನಡೆದದ ಮೊದಲು ಕೊಡ್ರಿ, ಮೊದಲು ಕೊಡ್ರಿ ಅಂತ ಹೇಳಂತಿದ್ರಂತ ಸ್ವಾಮಿ ವಿವೇಕಾನಂದರು. ಯಾಕ ಅಂತಂದ್ರ ತಗೊಳ್ಳೋದ್ರೊಳಗೆ ಎಷ್ಟು ಆನಂದ ಅದ, ಆ ತಗೊಳ್ಳೋದ್ರೊಳಗೆ ಎಷ್ಟು ಆನಂದ ಅದ, ಅದಕ್ಕಿಂತ ಸಾವಿರ ಪಟ್ಟ ಕೊಡೋದ್ರೊಳಗೆ ಆನಂದ ಅದ. ಕೊಡೋದ್ರೊಳಗೆ ಯಾವ ವ್ಯಕ್ತಿ ಆನಂದವನ್ನು ಪಡ್ಕೊಳ್ತಾನ ಆ ವ್ಯಕ್ತಿಯ ಮನಸ್ಥಿತಿ ಯಾವಾಗಲೂ ಕೂಡ ಶಾಂತ ಇರ್ತದ, ಸಮಾಧಾನ ಇರ್ತದ, ಬಹಳ ನೆಮ್ಮದಿಯ ಬದುಕು ಅವಂದಾಗ್ತದ. ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಪ್ರಣತೆಯೂ ಅದೇ, ಬತ್ತಿಯೂ ಅದೇ, ತೈಲವಿಲ್ಲದೆ ಪ್ರಭೆತಾನೆಲ್ಲಿಯದು. ಗುರುವೂ ಅದೇ, ಲಿಂಗವೂ ಅದೇ, ಶಿಷ್ಯನಲ್ಲಿ ಸುಜ್ಞಾನ ಉದಯವಾಗದ ನಕ್ಕರ ಭಕ್ತಿಯಲ್ಲಿಯದೋ. ಸೋಹಂ ಎಂಬುದ ಕೇಳಿ ದಾಸೋಹವ ಗೈಯದಿದ್ದೊಡೆ ಅತಿಗಳವೆ ಗುಹೇಶ್ವರ. ಹೀಗಾಗಿ ದಾನ, ದಾಸೋಹ ಇವು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಿಷ್ಟು ಇದ್ದಿದ್ದೇ ಆದರೆ ನಿಜವಾಗಿಯೂ ಕೂಡ ಅದರಿಂದ ಶಾಂತಿ ನೆಮ್ಮದಿ ಸಿಗ್ತದ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ಪುರಾಣ ಭಾಗದಲ್ಲಿ ಯಾವ ವಿಚಾರ ಬರ್ತದೆ ಅನ್ನೋದನ್ನ ನಮ್ಮ ಗವಾಯಿಗಳೊಂದು ಹಾಡನ್ನು ಹೇಳ್ತಾರೆ. ನಂತರ.